ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಿಲ್ಲಿ ಹೋಮ್ ಮೇಡ್ ಲಿಪ್ ಬಾಮ್ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮನೆಯಲ್ಲಿರೋ ವಸ್ತುನೇ ಸಾಕು ಈ ಲಿಪ್ ಬಾಮ್ ಮಾಡೋಕ್ಕೆ. ನೋಡಿ, ಒಂದು ವಾಶ್ ಆಗಿರೋ ಬೀಟ್ರೋಟ್ ತೊಗೊಂಡಿದ್ದೀನಿ ಇಲ್ಲಿ, ಮತ್ತು vaseline ತೊಗೊಂಡಿದ್ದೀನಿ. Ten rupees Vaseline, ten rupees coconut oil, ಹಾಗೆ ಒಂದು ಬಾಕ್ಸು ಫೈವ್ ರುಪೀಸ್ದು. ಇಷ್ಟೇ ಸಾಕು, ಒಂದು ಒಳ್ಳೆ ಲಿಪ್ ಬಾಮ್ ಕೂಡ ನಾವು ಮನೇಲೇ ತಯಾರು ಮಾಡ್ಕೋಬೋದು. ಬೀಟ್ರೂಟಿಂದ ನಮ್ಗೆ ಎಷ್ಟೆಲ್ಲ ಹೆಲ್ತ್ Benefits ಇದೆ ಅಂತ ಅಂದರೆ, ಐರನ್ ಕಂಟೆಂಟ್ ಏನಾದರೂ ಬಾಡಿಲಿ ಕಡಿಮೆ ಆದಾಗ ಪಲ್ಯ ರೀತಿ ಮಾಡಿ ತಿಂತೀವಿ, ಮತ್ತು ಮಾರ್ನಿಂಗ್ ಜ್ಯೂಸ್ಗಳಾಗಿ ತೊಗೊಳ್ತೀವಿ ನಮ್ಮ ಬಾಡಿಗೆ. ಆ್ಯಂಡ್ ಬ್ಯೂಟಿಫುಲ್ ಒಂದು ಲಿಪ್ ಬಾಮ್ ಕೂಡ ನಾವು ತಯಾರು ಮಾಡ್ಕೋಬೋದು. ಹೇಗಪ್ಪ ಅಂತಂದರೆ, ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಚೆನ್ನಾಗಿ ತುರ್ಕೊಂಡು ಇದನ್ನು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಮಾಡಿ ನೀಟಾಗಿ ಅದನ್ನು ಜರಡಿ ಮಾಡಬೇಕು, ಅದರ ರಸ ಚೆನ್ನಾಗಿ ಬರೋ ತನಕ. ನಾವು ಎಷ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ರಸ ಬರುತ್ತೆ. ಅದ್ರ ಕಲರ್ ನೋಡ್ತಾ ಇರಬೇಕು ನೀವು, ಎಷ್ಟು ಚೆನ್ನಾಗಿದೆ ಅಂತ. ಕಲರ್ ನೋಡ್ತಾ ಇದ್ದರೆ ಖುಷಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಕಲರು, ತುಂಬ ಚೆನ್ನಾಗಿದೆ ಕಲರು. ಕಲರ್ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ಅದ್ರ ಜೊತೆಗೆ ನಾವೀಗ ನೋಡಿ ಎಷ್ಟು ಚೆನ್ನಾಗಿದೆ ಕಲರು. ಅದನ್ನು ನಾನು ಒಂದು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅದು ಕುದಿಸ್ಬೇಕು ಸ್ವಲ್ಪ, ಅದಕ್ಕೋಸ್ಕರ ಚೆನ್ನಾಗಿ ಸ್ವಲ್ಪ ಇವಾಗ ನಾವು ಎಷ್ಟು ಕ್ವಾಂಟಿಟಿ ತೊಗೊಂಡಿರ್ತೀವಿ ಅದರಲ್ಲಿ ಆಫ್ ಆಗೋ ತನಕ ನಾವು ಕುದಿಸ್ಬೇಕು. ನೋಡಿ ಕುದೀತಾ ಇದೆ, ಇನ್ನೊಂದು ಎರಡು ಕುದಿ ಬರೋ ತನಕ ಚೆನ್ನಾಗಿ ಕುದಿಸೋಣ. ಇವಾಗ ಆಲ್ಮೋಸ್ಟ್ ಆಗ್ತಾ ಬಂದಿದೆ. ಇದನ್ನು ಸ್ವಲ್ಪ ಒಂದು ತೆಗೆದು ಬೌಲಿಗೆ ಹಾಕ್ಕೊಳ್ಳೋಣ. ಎಲ್ಲ ಫುಲ್ಲು ಕಂಪ್ಲೀಟಾಗಿ ಬೌಲಿಗೆ ಹಾಕಿದ ಮೇಲೆ ಇದ್ರ ಜೊತೆಗೆ ನಾವು Coconut oil ಒಂದು ಸ್ಪೂನು ಅದರಲ್ಲಿ ಮಿಕ್ಸ್ ಉಳಿದಿತ್ತಲ್ಲ ಅದನ್ನು ಮಿಕ್ಸ್ ಮಾಡಿ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ನೆಕ್ಸ್ಟು ಒಂದು ಹಾಫ್ ಸ್ಪೂನು vaseline ಹಾಕ್ತಾಯಿದ್ದೀನಿ. ಎಲ್ಲನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಬ್ಲೆಂಡ್ ಆಗಬೇಕಿದು. ಬ್ಲೆಂಡ್ ಆಗಲಿಲ್ಲ ಅಂತ ಅಂದರೆ ಅದು ಸಪ್ರೇಟ್ ಸಪ್ರೇಟ್ ಆದಂಗೆ ಇರುತ್ತೆ. ಅದರಿಂದ ನೀಟಾಗಿ ಬ್ಲೆಂಡ್ ಮಾಡಬೇಕು ನಾವು. ಬ್ಲೆಂಡ್ ಮಾಡಿದ್ದನ್ನ ಒಂದು ಬಾಕ್ಸಿಗೆ ಹಾಕಿ ಫ್ರಿಜ್ಜಲ್ಲಿ ಎತ್ತಿಡಬೇಕು. ಒಂದು ಫೋರ್ ಅವರ್ಸ್ ಆದರೂ ಇಡಬೇಕು. ನೋಡಿ ಇವಾಗ ಫೋರ್ ಅವರ್ಸು ಫ್ರಿಜ್ಜಲ್ಲಿಟ್ಟು ತೊಗೊಳ್ತಾ ಇದ್ದೀನಿ. ಹೇಗಿದೆ ಅಂತ ನೀವೇ ನೋಡಿ. ಲಿಪ್ ಬಾಮು ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡ್ಬೋದು ಈ ಥರ ಲಿಪ್ ಬಾಮ್ನ. ಒಂದು ಸಲ ಟ್ರೈ ಮಾಡಿ ನೋಡಿ ಲಿಪ್ ಬಾಮ್ನ. ನಿಮ್ಮ ಲಿಪ್ ಕೂಡ ಬ್ಲ್ಯಾಕ್ ಆಗಿದ್ದರೂ ಡೈಲಿ ಯೂಸ್ ಮಾಡ್ತಾ ಬಂದರೆ ಪಿಂಕ್ ಆಗ್ತಾ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಕಲರು. ಅದ್ರ ಟೇಸ್ಟೇ ತುಂಬ ಚೆನ್ನಾಗಿರುತ್ತೆ ಆಗ್ತಾ ಆಗ್ತಾ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.